ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಮತ್ತು ಸಾಂಬಾರು, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ತೊಗೊಂಡಿದ್ದೀನಿ. ಹೊರಗಡೆಯಿಂದ ತರಿಸಿದ್ದೆ, ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತಂದು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ನಂದಿ ಹಿಲ್ಸ್ ಹತ್ರ ಒಂದು Temple ಇದೆ ಅಂತೆ. ನಾನು ನೋಡಿಲ್ಲ, ನಮ್ಮ ಮನೆಯವ್ರು ಯಾವಾಗೋ ಹೋದಾಗ ನೋಡಿದಾರಂತೆ. ಹೋಗೋಣ ಅಂತ ತುಂಬ ದಿನದಿಂದನೇ ಹೇಳ್ತಾಯಿದ್ರು. ಸರಿ ಅಂತಂದು ಇವತ್ತು ಡಿಸೈಡ್ ಮಾಡಿ ಹೋಗ್ತಾಯಿದ್ದೀವಿ. ಬೈಕಲ್ಲಿ ಹೋಗ್ತಾ ಇದ್ದೀವಲ್ವ, ಹಾಗಾಗಿ ಮಕ್ಕಳನ್ನಿಬ್ಬರನ್ನು ಕರ್ಕೊಂಡು ಹೋಗ್ತಾ ಇಲ್ಲ. ಅಮ್ಮ ಮನೇಲಿ ಬಿಟ್ಟು ಹೋಗೋಣ ಅಂತಂದು ಅಮ್ಮನೂ ಬೇಡ ಅಂತಂದರು. ಹಾಗಾಗಿ ಇಬ್ಬರನ್ನು ಕೂಡ ಅಮ್ಮ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀವಿ, ನೋಡೋಣ ಅಂತಂದು. Temple ಅಂತೂ ತುಂಬಾ ಚೆನ್ನಾಗಿದೆ ಅಂತೆ. ಈ Temple ಬಂದು ನಂದಿ ಹಿಲ್ಸ್ ಹತ್ರ, ಅಂದರೆ ನಂದಿ ಹಿಲ್ಸ್ ಹೋಗೋ ರೋಡಲ್ಲೇ ಬರುತ್ತೆ, ಅಂದರೆ ನಿಯರ್ ನಂದಿ ಹಿಲ್ಸ್ ಹತ್ರನೇ ಬರುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ನಾನು ನಂದಿ ಹಿಲ್ಸ್ಗೆ ಹೋದ್ರೂ 2-3 ಸತಿ ಹೋದ್ರೂ ಕೂಡ ಅಲ್ಲಿ ಹೋಗಿಲ್ಲ, ಆ ಟೆಂಪಲ್ಗೆ ಹೋಗಿಲ್ಲ. ಸರಿ, ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನೋಡೋಣ ಅಂತಂದು ಹೋಗ್ತಾ ಇದ್ದೀವಿ. ಮಧ್ಯ ದಾರೀಲಿ ಹಾಗೆ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಲಾಂಗ್ ಡ್ರೈವ್ ಕೂಡ, ಅಂದರೆ ಬಿಸಿಲು ಕೂಡ ಹಾಗೆ ಇತ್ತು. ಎರಡು Temple ನೋಡ್ಕೊಂಬಂದಿದ್ರಂತೆ, ಒಂದು ಸ್ವಲ್ಪ ಬೆಟ್ಟದ ಮೇಲಿರೋ ಥರ ಇತ್ತು. ಸೊ ಅದಕ್ಕೆ ಹೋಗೋಣ ಅಂತಂದರು. ಸರಿ, ಎರಡು ನೋಡೋಣ ತಗೋ, ಅದೇ ರೂಟಲ್ಲೇ ಇರೋದು ಅಂತ ಹೇಳ್ತಾಯಿದ್ರು.
ಹೆಂಗೆ ಹೋಗೋದು?
ಯಾರ್ಯಾರು ಇಲ್ಲಲ್ಲ,
ಯಾರು ಇಲ್ಲ, ನಾವೇ ಬಂದಿರೋದು ಇವತ್ತು.
ಹೆಂಗೈತೆ ನೋಡೋಣ. ನಾನು ಬಂದಿಲ್ಲ, ಅವಾಗ ಹೋಗ್ಬೇಕಾದ್ರೆ ಚೆನ್ನಾಗಿ.
ನಾವಿಲ್ಲಿ ಬಂದಿರೋದು ಭೀಮೇಶ್ವರ Temple ಅಂತ ನೋಡ್ತಾ ಇರ್ಬೋದು. ಅಲ್ಲಿ ಹಿಂದ್ಗಡೆನೇ Temple ಇದೆ, ಯಾರೂ ಇಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಅಂದರೆ ನಾವು ಒಂದು ಸ್ವಲ್ಪ ಹೋಗಿದ್ದೆ ಲೇಟ್, 12 ಗಂಟೆ ಏನೋ 12:30 ಆಗಿತ್ತು ನಾವು ಹೋದಾಗ. ಲಾಕ್ ಆಗಿಬಿಟ್ಟಿತ್ತು. ನೋಡೋಣ ಹೋಗಿ ಬರೋಣ ಬಾ ಮೇಲ್ಗಡೆ ಅಂತ ಕರ್ಕೊಂಡು ಹೋದರು. ತುಂಬ ಚೆನ್ನಾಗಿತ್ತು ಮೇಲ್ಗಡೆ ಪ್ಲೇಸ್ ಕೂಡ. ಹಾಗೆ ಹೋಗಿ ನೋಡ್ಕೊಂಡು ಬಂದ್ವಿ.
ನಾವು Temple ಬೀರೇಶ್ವರ ಸ್ವಾಮಿ Temple ನೋಡೋಣ ಅಂತ ಬಂದ್ವಿ. ಇಲ್ಲಿ ಎಲ್ಲ ಕ್ಲೋಸ್ ಆಗಿದೆ, ಬೀಗ ಹಾಕಿದೆ.
ಈ ಕಡೆ
ಮೇಲ್ಗಡೆ ಬಂದೆಲ್ಲ ಹೋಗಿದ್ದಾರೆ.
ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಅದು ಮೇಲ್ಗಡೆ ಬಂಡೆ ಅಲ್ವಾ, ಫುಲ್ಲು ಚುರು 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 ಅಂತಿತ್ತು. ಬರಿಗಾಲಾಗ ಏನಾದರೂ ನಡೆದ್ರೆ ಅಷ್ಟು ಬಿಸಿಲಿತ್ತು. ಸರಿ ಬಂದಿದ್ದೀವಲ್ಲ ತಡಿ ಒಂದೆರಡು ರೀಲ್ಸ್ ಮಾಡೋಣ ಅಂತಂದು ಮಾಡಿದ್ವಿ.
ಹಿಂಗೆ ಎಳ್ದು ಹೋಗ್ಬೇಕು ಅನ್ಸುತ್ತೆ ಈ ಕಡೆಯಿಂದ.
ಇಷ್ಟೇ. ಹಾಂ, ಇಷ್ಟೇ ಇದು
ಎಲ್ಲಿ?
ಪಾರ್ಕಿಂಗ್ ಹಿಂಗೆ ಮೇಲೆ ಬರ್ಬೋದು ಕಣೆ. ಪಾರ್ಕಿಂಗ್ ಸೇರಿ ಮಾಡಂಗಿಲ್ಲ, ಮಾಡ್ಬೋದು. ಬೆಟ್ಟ ಐತಿ, ಕಲ್ಬಂಡೆ ಐತಿ.
ಸರಿ ಅಲ್ಲಿಂದ ಮತ್ತೆ ನೆಕ್ಸ್ಟ್ ಟೆಂಪಲ್ಗೆ ಹೋಗೋಣ ಅಂತಂದು ಹೋಗ್ತಾ ಇದ್ದೀವಿ. 10ರಿಂದ 15 ನಿಮಿಷ ಅಷ್ಟೇ ಆ ಟೆಂಪಲ್ಗೂ ಈ ಟೆಂಪಲ್ಗೂ ಗ್ಯಾಪ್ ಇದ್ದಿದ್ದು. ಹಂಗೆ ಹೋಗ್ತಾ ಅಲ್ಲೆಲ್ಲ ಏನೋ ಗುಲಾಬಿ ಹೂವು, ಆಮೇಲೆ ರಾಗಿನ ಜಾಸ್ತಿ ಬೆಳೆದಿದ್ರು ಈ ಸೈಡೆಲ್ಲ.
ಹಾಗೆ ಈ ಸೈಡು ಗುಲಾಬಿ, ಹಾಗೆ ಕೆಲವೊಬ್ಬರು ಹಾಗಲಕಾಯಿ ಬಳ್ಳಿನೂ ಬೆಳೆದಿದ್ರು. ಆಮೇಲೆ ದ್ರಾಕ್ಷಿ ಅದೆಲ್ಲ ಜಾಸ್ತಿ ಬೆಳೆದಿದ್ರು, ಬನಾನಾ ಪ್ಲ್ಯಾಂಟು ಇದೆಲ್ಲ ಜಾಸ್ತಿ ಬೆಳೆದಿದ್ರು. ಇನ್ನು ಕೆಲವರೆಲ್ಲ ಜಾಸ್ತಿ ಗುಲಾಬಿನೇ ನೋಡಿದೆ, ಗುಲಾಬಿ, ಶಾವಂತಿಗೆ ಗಿಡ ಎಲ್ಲ ಜಾಸ್ತಿ ನೋಡಿದೆ ನಾನು. ತುಂಬಾ ಚೆನ್ನಾಗಿತ್ತು. ಮನೇಲಿ ಇದ್ದು ಇದ್ದು ಬೋರ್ ಆಗಿಬಿಟ್ಟಿತ್ತು ನನಗಂತೂ. ಒಂಥರ ನೇಚರೆಲ್ಲ ನೋಡಿ ಒಂಥರ ಮೈಂಡ್ ರಿಫ್ರೆಶ್ ಅಂತ ಅನಿಸ್ತಿತ್ತು. ತುಂಬ ದಿನ ಆಗಿತ್ತು ಹೊರಗಡೆ ಹೋಗ್ಬಿಟ್ಟು.
ಹಾಂ, ಗ್ರೇಪ್ಸ್ ಅಲ್ಲ ಅದು.
ಹಾಗೆ ಈಗ ನಾವು ಬಂದಿರುವಂತಹ Temple ಬಂದುಬಿಟ್ಟು ಭೋಗನಂದೀಶ್ವರ ಸ್ವಾಮಿ Temple ಅಂತ. ಸೊ ಈ ದೇವಸ್ಥಾನ ಬಂದುಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ನಂದಿ ಎಂಬ ಒಂದು ವಿಲೇಜಲ್ಲಿದೆ. ತುಂಬಾ ಚೆನ್ನಾಗಿದೆ ಈ Temple ಬಂದುಬಿಟ್ಟು, ತುಂಬ ಹಳೇದು. ಇದು ಶಿವನ ದೇವಸ್ಥಾನವಾಗಿದ್ದು ಈ ದೇವಸ್ಥಾನವನ್ನು ನೊಳಂಬ ರಾಜವಂಶದ ದೊರೆ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ನೊಳಂಬಾದಿ ರಾಜ ಆದಮೇಲೆ ಇದನ್ನು ಚೋಳರ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ, ಗಂಗಾ ರಾಜವಂಶ, ಹೀಗೆ ಇನ್ನೂ ಹಲವು ರಾಜರ ಆಶ್ರಯದಲ್ಲಿ ಈ ದೇವಸ್ಥಾನ ನಡೀತಾ ಇತ್ತು. ಹಾಗೆ ಈ ದೇವಸ್ಥಾನದಲ್ಲಿ ಗಂಗರಾಜರು ನಿರ್ಮಿಸಿದಂತಹ ಅರುಣಾಚಲೇಶ್ವರ ದೇವಸ್ಥಾನ, ಹಾಗೆ ಚೋಳರು ನಿರ್ಮಿಸಿದಂತಹ ಭೋಗನಂದೀಶ್ವರ ದೇವಸ್ಥಾನ ಎರಡು ಕೂಡ ಇದೆ ಇದರಲ್ಲಿ. ಹಾಗೆ ಆ ಗೋಡೆಗಳ ಮೇಲೆ ಹಾಗೆ ಕಂಬಗಳ ಮೇಲೆ ಏನು ಕೆತ್ತನೆ ಮಾಡಿದ್ದಾರೆ ಅದಂತೂ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಆವಾಗಿನ ಕಾಲದಲ್ಲಿ. ನಾವು ಕೂಡ ದೇವರ ದರ್ಶನ ಮಾಡಿಬಿಟ್ಟು ಹಾಗೆ ಪ್ರಸಾದನ ತೊಗೊಂಡ್ವಿ. ಪ್ರಸಾದ ಕೂಡ ಇತ್ತಲ್ಲಿ. ಅದಾದಮೇಲೆ ನಾವು ಕೂಡ ಅಲ್ಲಿ ಹೊರಗಡೆ ಗಾರ್ಡನ್ ಎಲ್ಲ ಇತ್ತಲ್ವ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಈ ಕಡೆ ಬಂದರೆ ವೀರಭದ್ರ ಸ್ವಾಮಿಯ Temple, ಆ ಟೆಂಪಲ್ಗೂ ಕೂಡ ನಾವು ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿದೆ Temple ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಒಳಗಡೆ ಆ ಶಿಲ್ಪಕಲೆಗಳನ್ನ ನೋಡ್ಬೋದು. ಎಲ್ಲರೂ ತುಂಬ ಜನ ಫೋಟೋಸ್ನೆಲ್ಲ ತೆಗೆಸ್ಕೊತಾ ಇದ್ರು ಒಳಗಡೆ. ಇನ್ನು ಕೆಲವರು ಅಲ್ಲೇ ಬಂದು ಮದುವೆ ಆಗ್ತಾಯಿದ್ರು. ಸೊ ಮದುಮಕ್ಕಳು ಕೂಡ ಅಲ್ಲೇ ಇದ್ದರು, ಮದುವೆಗಳು ಕೂಡ ನಡೀತಾ ಇತ್ತಂತೆ. ಲಾಸ್ಟ್ ಟೈಮ್ ಹೋದಾಗ ನಾವು ಹೋದಾಗ ಮದುಮಕ್ಕಳು ಫೋಟೋಶೂಟನ್ನು ಮಾಡಿಸ್ಕೊತಾ ಇದ್ರು. ಇವತ್ತು ನಾವು ಹೋಗಿದ್ವಲ್ಲ ಆವಾಗ ಊಟ ಎಲ್ಲ ಆಯಿತು. ನಾನು ಕೂಡ ಹೊರಗಡೆ ಏನು ಜಾಸ್ತಿ ಏನು ತಿನ್ನೋ ಹಾಗಿರಲಿಲ್ಲ. ಸೊ ದೇವ್ರ ಪ್ರಸಾದ ಅಂತ ಅನ್ನ ಸಾಂಬಾರು ತಿಂದೆ. ಹಾಗಾಗಿ ಅದಾದಮೇಲೆ ಜ್ಯೂಸ್ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಿತ್ತು, ತುಂಬಾ ಬಿಸಿಲಿತ್ತಲ್ವ, ಹಾಗಾಗಿ ಕಬ್ಬಿನ ಜ್ಯೂಸನ್ನು ಕುಡಿದ್ವಿ ಇಬ್ಬರು ಕೂಡ. ಇವತ್ತಂತೂ ತುಂಬಾ ಚೆನ್ನಾಗಿತ್ತು ದೇವಸ್ಥಾನಕ್ಕೆ ಹೋಗಿದ್ದು. ಹಾಗೆ ಅಲ್ಲೇ ಬರ್ತಾ ನಂದಿ ಹಿಲ್ಸ್ನ ದಾರಿಯಲ್ಲಿ ಯಾವಾಗಲೂ ಈ ಥರ ದ್ರಾಕ್ಷಿನ ಹಾಗೆ ಈ ಥರ ಹಣ್ಣು, ಕೆಲವೊಂದು ಹಣ್ಣುಗಳನ್ನ ಇಟ್ಕೊಂಡಿರ್ತಾರೆ. ಅದರಲ್ಲೂ ನಾನು ಆ ಸೈಡ್ ಹೋದಾಗೆಲ್ಲ ಈ ಥರ ಕಪ್ಪು ದ್ರಾಕ್ಷಿನ ತರ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ.
ಹೌದಾ? ಹಾಂ.
ಹಾಗೆ ಬರ್ತಾ ತರಕಾರಿನೂ ಕೂಡ ತೊಗೊಂಡ್ವಿ. ತರಕಾರಿ ಎಲ್ಲ ಖಾಲಿಯಾಗಿತ್ತಲ್ವ, ಅಲ್ಲೇ ತರಕಾರಿ ಎಲ್ಲ ಇಟ್ಟಿದ್ರು, ಚೆನ್ನಾಗಿರುತ್ತೆ ಅಂತ ತೊಗೊಂಡ್ವಿ. ಹಾಗೆ ಅವರೆಕಾಯಿ ಎಲ್ಲ ಸೀಸನ್ ಬಂದಿತ್ತಲ್ವ, ಸೊ ಹಾಗಾಗಿ 1.5 kgಗೆ 100 ರೂಪಾಯಿನೋ ಅಂತ ಹೇಳಿದ್ರು. ಹಾಗಾಗಿ ಅದನ್ನ ತೊಗೊಂಡ್ವಿ. ಇದು ನೋಡ್ತಾಯಿದ್ವಿ, ಅದೇನು ಅಷ್ಟು ಚೆನ್ನಾಗಿಲ್ಲ ಅಂತಂದು ಸುಮ್ಮನೆ ಬಂದ್ವಿ, ಕ್ವಾಲಿಟಿ ಇರಲಿಲ್ಲ. ನನ್ನ ಮಗನಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬೇಡ ಅಂತಂದು ಸುಮ್ಮನಾದ್ವಿ. ಅದೊಂದು ಸ್ಟೀಲಿನ ಪೈಪ್ ಥರ ಟೈಪ್ ಬರುತ್ತೆ, ಅದು ಸ್ವಲ್ಪ ಬಾಳಿಕೆ ಬರುತ್ತೆ, ಇದೆಲ್ಲ ಏನು ಬಾಳಿಕೆ ಬರಲ್ಲ ಅಂತಂದು ಹೇಳಿದೆ ನಮ್ಮ ಮನೆಯವ್ರಿಗೆ. ತೊಗೊತೀಯಾ ಅಂತಂದರು, ಬೇಡ ಅಂತ ಹೇಳಿ ಬಂದ್ವಿ, ಚೆನ್ನಾಗಿರಲಿಲ್ಲ ಅಷ್ಟೊಂದು ಅಂತಂದು.
ಹಾಗೆ ಬರ್ತಾ ಹಣ್ಣು ತರಕಾರಿ ಎಲ್ಲ ತಂದಿದ್ನಲ್ಲ, ಎಲ್ಲನೂ ತೆಗೆದಿಡ್ತಾ ಇದ್ದೆ. ಬರೋಷ್ಟರಲ್ಲಿ ಸಂಜೆ ಒಂದು 5:30 ಆಗಿಬಿಟ್ಟಿತ್ತು. ಹಾಗೆ ನಾನು ಗ್ರೀನ್ ಟೀನ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಫಿ ಟೀ ಎಲ್ಲ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಲ್ವ, ಗ್ರೀನ್ ಟೀನೂ ಜಾಸ್ತಿ ಕುಡಿಯಲ್ಲ, 2 ದಿನಕ್ಕೊಂದ್ಸಲ ಈ ಥರ ಕುಡಿತಾ ಇರ್ತೀನಿ. ಯಾವಾಗಾದರೂ ಕಾಫಿ ಕುಡಿಬೇಕು ಅನಿಸಿದ್ರೆ ಈ ಥರ ಗ್ರೀನ್ ಟೀ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಕಾಫಿ ಅಂತೂ ಪೂರ್ತಿಯಾಗಿ ಬಿಟ್ಬಿಟ್ಟಿದ್ದೀನಿ. ಹಾಲು ಯಾವಾಗಾದರೂ ವಾರಕ್ಕೊಂದ್ಸಲ 2 ಸಲ ತೊಗೊತಾ ಇರ್ತೀನಿ ಅಷ್ಟೇ. ನನಗೆ ಹೊಟ್ಟೆ ಹಸಿವಾಗ್ತಾ ಇತ್ತು ಆಲ್ರೆಡಿ 7 ಗಂಟೆಗೆ. ಹಾಗಾಗಿ ನಾನು ಹಣ್ಣು ಹೆಚ್ಕೊಂಡು ತಿಂತಾಯಿದ್ದೀನಿ. ಹಣ್ಣಿನ ಜೊತೆಗೆ ಸ್ವಲ್ಪ ಮೊಳಕೆ ಕಾಳನ್ನ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದು ನನ್ನ ಡಿನ್ನರ್ ಇವತ್ತು ಮುಗೀತು. ಹಾಗೆ ಮಕ್ಕಳಿಗೆ, ಹಸ್ಬೆಂಡ್ಗೆ ಅವರು ಕೂಡ ಸ್ವಲ್ಪ ಚಿತ್ರಾನ್ನ ತಿಂದರು, ಚಿತ್ರಾನ್ನ ಮಾಡಿದ್ದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.